ಓಂ ನಮಃ ಶಿವಾಯ. ಎಲ್ಲರಿಗೂ ಶುಭೋದಯಗಳು. ಬಂಧುಗಳೇ, ಎಂದಿನಂತೆ ಇಂದಿನ ಸುವಿಚಾರದೊಂದಿಗೆ ಈ ಗುರುಸೇವಕ ಹಾಜರಾಗಿದ್ದಾನೆ. ಎಷ್ಟೋ ಸಾರಿ ಕರ್ಮಗಳ ವಿಚಾರದಲ್ಲಿ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ಈ ಕರ್ಮಗಳ ಕುರಿತು ನಾವು ಎಷ್ಟೇ ತಿಳಿದುಕೊಂಡರೂ ಕೂಡ ಕಡಿಮೆನೆ. ಯಾಕೆಂದರೆ ಕರ್ಮದ ಫಲ ಅಷ್ಟೊಂದು ವಿಶಾಲವಾಗಿದೆ. ಯಾರು ಯಾರಿಗೆ ಯಾವಾಗ ಎಷ್ಟೆಷ್ಟು ದಕ್ಕಬೇಕೋ ಅಷ್ಟೇ ದಕ್ಕುವುದು. ಅದು ನಮ್ಮ ನಮ್ಮ ಕರ್ಮಕ್ಕನುಸಾರವಾಗಿ ಸಿಗುವುದು. ನಾವು ಯಾವುದೇ ಒಂದಿಷ್ಟು ಬೀಜಗಳನ್ನು ತೆಗೆದುಕೊಂಡು ಭೂಮಿಯಲ್ಲಿ ಬಿತ್ತುತ್ತೇವೆ. ಅದು ಮರವಾಗಿ ಬರುವುದು ಕೇವಲ ಕೆಲವೇ ಕೆಲವುಗಳು ಮಾತ್ರ. ಎಲ್ಲವೂ ಮೊಳಕೆ ಬಂದು ಗಿಡಗಳಾಗಬೇಕೆಂಬುದೇನಿಲ್ಲ. ನಾವು ಬಿತ್ತಿದ ಬೀಜಗಳು ಕೆಲವೊಂದಿಷ್ಟು ಹುಳಗಳಿಗೆ ಆಹಾರವಾಗುತ್ತೆ, ಹಕ್ಕಿಗಳಿಗೆ ಆಹಾರವಾಗುತ್ತೆ. ಇನ್ನು ಕೆಲವೊಂದಿಷ್ಟು ಮೊಳಕೆ ಒಡೆದು ಹೊರಗಡೆ ಬರ್ತವೆ. ಮೊಳಕೆ ಒಡೆದಿದ್ದೆಲ್ಲ ಮರವಾಗೋದಿಲ್ಲ. ಸಣ್ಣ ಪುಟ್ಟ ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರವಾಗ್ತವೆ. ಕೊನೆಗೆ ನೂರು ಬೀಜ ಬಿತ್ತಿದಲ್ಲಿ ಅದರಲ್ಲಿ ಕೇವಲ ಒಂದೋ ಎರಡೋ ಮರಗಳಾಗಿ ಬೆಳೀತವೆ. ಎಲ್ಲವೂ ಕೂಡ ಹಣ್ಣುಗಳಾಗಲಿ ಕಾಯಿಗಳಾಗಲಿ ಆಗೋದೇ ಇಲ್ಲ. ಆದರೂ ಕೂಡ ಅವು ನಮ್ಮ ಮನೆಗೆ ಸೇರೋದಿಲ್ಲ, ನಮ್ಮ ಕೈ ಸೇರೋದಿಲ್ಲ. ಬಿಟ್ಟಂತಹ ಹಣ್ಣುಗಳು ಕೆಲವೊಂದಿಷ್ಟು ಹಕ್ಕಿಗಳಿಗೆ ಆಹಾರವಾಗ್ತವೆ, ಕೆಲವು ಬಿದ್ದು ಕೊಳೆತು ಹೋಗ್ತವೆ, ಇನ್ನೂ ಕೆಲವು ಕಳ್ಳರ ಕಾಕರ ಪಾಲಾಗ್ತವೆ. ಇನ್ನು ಕೆಲವೊಂದಿಷ್ಟನ್ನ ನಾವು ಇನ್ನೊಬ್ಬರಿಗೆ ದಾನದ ರೂಪದಲ್ಲಿ ಕೊಟ್ಟು ಬಿಡ್ತೇವೆ. ಕೊನೆಗೆ ನಮ್ಮ ಪಾಲಿಗೆ ಎಷ್ಟು ಸೇರಬೇಕೆಂಬುದು ಆ ವಿಧಿ ನಿಯಮವಿದೆಯೇ ಅಷ್ಟೇ ನಮಗೆ ಸೇರೋದು. ನಾನು ಪೂರ್ತಿ ಹಣ್ಣಿನ ಗಿಡವನ್ನೇ ನನ್ನದಾಗಿಸ್ಕೊಳ್ತೇನೆ ಅನ್ನೋದಾದರೆ ನನ್ನಂತಹ ಮೂರ್ಖ ಮತ್ತೊಬ್ಬನಿಲ್ಲ.
ಹಗಲು ರಾತ್ರಿ ಕಾಯ್ದರೂ ಕೂಡ ಕೊನೆಗೆ ಏನಿಲ್ಲ ಅಂದ್ರೂ ಕ್ರಿಮಿ ಕೀಟಗಳು ಆವರಿಸಿ ನಮ್ಮ ಪಾಲಿಗೆ ಬರಬೇಕಾದದ್ದಷ್ಟು ಮಾತ್ರ ಸೇರ್ಕೊಳ್ತವೆ. ಉಳಿದದ್ದು ಕ್ರಿಮಿ ಕೀಟಗಳ ಪಾಲಿಗೆ ಆಹಾರವಾಗಿ ಹೋಗ್ತವೆ. ಅಂದರೆ ಬೀಜಗಳನ್ನು ಬಿತ್ತುವ ಕರ್ಮ ಅಥವಾ ಕರ್ತವ್ಯವನ್ನು ಮಾತ್ರ ನಾವು ಮಾಡಬೇಕು. ಆ ಬೀಜಗಳಿಂದ ಸಿಗುವಂತಹ ಫಲದಲ್ಲಿ ನಮಗೆ ಯಾವುದೇ ಅಧಿಕಾರವಿಲ್ಲ. ಈ ಎಲ್ಲ ಅಧಿಕಾರವಿರೋದು ಆ ಭಗವಂತನಿಗೆ ಮಾತ್ರ. ಅದಕ್ಕೆ ಹೇಳೋದು ನಮ್ಮ ನಮ್ಮ ಕರ್ಮಕ್ಕನುಸಾರವಾಗಿ ಫಲ ಸಿಗೋದು ಅಂತ. ಹೂವು ಸೂರ್ಯೋದಯಕ್ಕೆ ಅರಳಿ ಘಮಘಮ ವಾಸನೆಯನ್ನ ಸೂಸುವುದು. ಆ ಹೂವು ಅರಳಿದ ಮೇಲೆ ಭಗವಂತನ ಪಾದಕ್ಕೆ ಹೋಗುತ್ತೋ ಸ್ಮಶಾನಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಭಗವಂತನ ದೇವಸ್ಥಾನಕ್ಕೆ ಹೋದರೂ ಕೂಡ ಅದು ಭಗವಂತನ ಶಿರದ ಮೇಲೆ ಏರುತ್ತೋ ಪಾದಕ್ಕೆ ಬೀಳುತ್ತೋ ಗೊತ್ತಿಲ್ಲ. ಎಷ್ಟೊಂದು ವಿಚಿತ್ರ ಅಲ್ವೇ? ಒಂದೇ ಗಿಡ, ಒಂದೇ ಮರ, ಎಲ್ಲ ಹೂಗಳು ಒಂದೇ ಥರ ಇರುವಂತಹದ್ದು. ಅವುಗಳಲ್ಲಿ ಕೆಲವು ಭಗವಂತನ ಶಿರವನ್ನ ಏರ್ತವೆ, ಕೆಲವೊಂದಿಷ್ಟು ಭಗವಂತನ ಕೊರಳಿನ ಮಾಲೆಗಳಾಗ್ತವೆ, ಇನ್ನೊಂದಿಷ್ಟು ಪಾದಗಳ ಮೇಲೆ ಬೀಳ್ತವೆ. ಇದರ ಅರ್ಥ ಇಷ್ಟೇ, ನಾವು ಎಂತಹ ಕರ್ಮಗಳನ್ನ ಮಾಡ್ತೇವೆ ಅಂತಹ ಫಲಗಳನ್ನೇ ನಾವು ಪಡಿತೇವೆ ಬಂಧುಗಳೇ. ಅದಕ್ಕೆ ಕರ್ಮವನ್ನ ಮಾಡೋಣ, ಅದಕ್ಕೆ ಪ್ರತಿಫಲವಾಗಿ ಏನನ್ನು ಕೂಡ ಬಯಸುವುದು ಬೇಡ ಅನ್ನೋದಷ್ಟೇ ಈ ಒಂದು ಸಂದೇಶದ ಅರ್ಥವಾಗಿದೆ. ಕರ್ಮ ನಮ್ಮದು, ಫಲ ಕೊಡೋದು ಬಿಡೋದು ಆ ಭಗವಂತನಿಗೆ ಸೇರಿದ್ದು. ಭಗವಂತನ ಸ್ಮರಣೆಯನ್ನು ಮಾಡ್ತಾ ಕರ್ಮವನ್ನು ಮಾಡೋಣ. ಆನಂದಮಯ, ಆರೋಗ್ಯಮಯ, ಜ್ಞಾನಮಯ ಜೀವನವನ್ನು ಮಾಡೋಣ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು.